ಸೆಪ್ಟೆಂಬರ್ 4 ಸರ್ವರ ಸಹಕಾರದಿಂದ ಕುಷ್ಟಗಿಯಲ್ಲಿ ಬ್ಯಾಂಕ್ ಈಗ ಅಭಿವೃದ್ಧಿಯತ್ತ ಸಾಗಿದೆ ಅಂತ ಕುಷ್ಟಗಿ ಪಟ್ಟಣ ಸಹಕಾರಿ ಬ್ಯಾಂಕ್ನ ಅಧ್ಯಕ್ಷ ಪ್ರಕಾಶ್ ಗೌಡ ಬೆದವಟ್ಟಿ ಹೇಳಿದ್ದಾರೆ. ಅವರು ಇಲ್ಲಿನ ಎಸ್ಎಂ ಭವನದಲ್ಲಿ ಆಯೋಜಿಸಿದ ಕುಷ್ಟಗಿ ಪಟ್ಟಣ ಸಹಕಾರಿ ಬ್ಯಾಂಕ್ನ 25ನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆಯ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡುತ್ತಾ, ಬ್ಯಾಂಕ್ ಜೊತೆಗೆ ಎಲ್ಲಾ ಷೇರುದಾರರು ಕನಿಷ್ಠ ವ್ಯವಹಾರವನ್ನ ಮಾಡಬೇಕು. ಈಗಾಗಲೇ ಬ್ಯಾಂಕ್ ಬಗ್ಗೆ ಸಾಕಷ್ಟು ಷೇರುದಾರರು ಡೆಪಾಸಿಟ್ ಇಡೋ ಮೂಲಕ ಮತ್ತು ಸಾಲ ತೆಗೆದುಕೊಂಡ ಸಾಲಗಾರರು ಸಕಾಲದಲ್ಲಿ ಪಾವತಿಯನ್ನ ಮಾಡ್ತಾ ಇರೋದು ಪ್ರಗತಿಯ ಸಂಕೇತ. ಈ ವರ್ಷದ ದೀಪಾವಳಿ ಸಂದರ್ಭದಲ್ಲಿ ಕುಷ್ಟಗಿ ಪಟ್ಟಣ ಸಹಕಾರಿ ಬ್ಯಾಂಕ್ ಸ್ವಂತ ಕಟ್ಟಡವನ್ನ ಹೊಂದಲು ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಷೇರುದಾರರ ನಂಬಿಕೆಯಂತೆ ಕೆಲಸ ಮಾಡಲಿದೆ. ಪ್ರತಿಯೊಬ್ಬ ನಿರ್ದೇಶಕ ಮಂಡಳಿಯ ಸದಸ್ಯರು ಕೂಡ ಬ್ಯಾಂಕ್ ಅಭಿವೃದ್ಧಿಯ ಜೊತೆಗೆ ಕೈ ಜೋಡಿಸಿದ್ದಾರೆ ಅಂತ ಅಧ್ಯಕ್ಷ ಪ್ರಕಾಶ್ ಗೌಡ ಬೆದವಟ್ಟಿ ಅಭಿಪ್ರಾಯಪಟ್ಟರು. ನಂತರ ಷೇರುದಾರರ ಪರವಾಗಿ ಕಟ್ಟಿಮನಿ, ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ರವೀಂದ್ರ ಬಾಕಳೆ, ಮಾಜಿ ಅಧ್ಯಕ್ಷ ಶಶಿಧರ್ ಕವಲಿ ಮಾತನಾಡಿ, ಸ್ವಂತ ಕಟ್ಟಡವನ್ನ ಮಾಡ್ತಾ ಇರೋದು ಶ್ಲಾಘನೀಯ ಕೆಲಸ. ಈ ಕೆಲಸ ಶೀಘ್ರದಲ್ಲೇ ನೆರವೇರಿಸಿ ಇದಕ್ಕೆ ಕಾರಣೀಕರ್ತರಾದ ಆಡಳಿತ ಮಂಡಳಿಗೆ ಅಭಿನಂದನೆಗಳು ಅಂತ ಕೆಲವು ಸಲಹೆ ಸೂಚನೆಗಳನ್ನ ನೀಡಿ ಷೇರುದಾರರ ನಂಬಿಕೆಯನ್ನ ಹೆಚ್ಚಿಸಲು ಲಾಭಾಂಶ ನೀಡಬೇಕು. ಆ ನಿಟ್ಟಿನಲ್ಲಿ ಶ್ರಮ ವಹಿಸಬೇಕಾಗಿದೆ. ಎಲ್ಲಾ ನಿರ್ದೇಶಕರು ಬ್ಯಾಂಕ್ ಪ್ರಗತಿಗೆ ಶ್ರಮಿಸಲಿ ಅಂತ ಆಶಿಸಿದ್ರು. ಇನ್ನು ಆರಂಭದಲ್ಲಿ ಕುಷ್ಟಗಿ ಪಟ್ಟಣ ಸಹಕಾರಿ ಬ್ಯಾಂಕ್ನಲ್ಲಿ ಉತ್ತಮ ಗ್ರಾಹಕರಾಗಿ ವ್ಯವಹರಿಸಿದ ಸಂಗಪ್ಪ, ಸೈಯದ್ ಇಸ್ಮಾಯಿಲ್, ಶರಣಪ್ಪ ಹಾವರಗಿ, ಬಸನಗೌಡ, ಶಿವಪ್ಪ ಬಳಿಗಾರ ಈ 5 ಜನರಿಗೆ ಗೌರವ ಸನ್ಮಾನ ನಡೆಯಿತು. ಬ್ಯಾಂಕ್ ಸಿಬ್ಬಂದಿ ಶಿವನಗೌಡ ಪಾಟೀಲ್ ವಾರ್ಷಿಕ ವರದಿಯನ್ನ ಓದಿದರು. ಬ್ಯಾಂಕ್ ವ್ಯವಸ್ಥಾಪಕಿ ಶ್ರೀಮತಿ ಗೀತಾ ಕಟ್ಟಿಯವರು ಬ್ಯಾಂಕ್ ಬಗ್ಗೆ ಷೇರುದಾರರ ಪ್ರಶ್ನೆಗೆ ಉತ್ತರಿಸಿ ಕಾರ್ಯಕ್ರಮ ನಡೆಸಿಕೊಟ್ರು. ವೇದಿಕೆ ಮೇಲೆ ಆಡಳಿತ ಮಂಡಳಿಯ ಉಪಾಧ್ಯಕ್ಷೆ ಶ್ರೀಮತಿ ಭುವನೇಶ್ವರಿ ಹಿರೇಮಠ, ಫಕೀರಪ್ಪ ಹೊಸಕಲ್ಲ, ಅಶೋಕ್ ಅರಳೇಲಿ ಮಠ, ಚಂದ್ರಶೇಖರ್ ಶೆಟ್ಟರ್, ಹುಲಗಪ್ಪ ಮ್ಯಾಧರ್, ದೊಡ್ಡಪ್ಪ ಗಡ್ಡದ, ಅನಿಲ್ ಅಲಮೇಲ, ಮುತ್ತಣ್ಣ ಮ್ಯಾಗೇರಿ, ಶ್ರೀಮತಿ ಹುಸೇನಬಿ ಹುಡೇದ, ಶರಣಪ್ಪ ಗೋನಾಳ, ಶಂಕರಗೌಡ ಜಾಲಿಹಾಳ ಮತ್ತು ವೃತ್ತಿಪರ ಸದಸ್ಯ ಅಮರೇಗೌಡ ಪಾಟೀಲ್ ಜಾಲಿಹಾಳ ಉಪಸ್ಥಿತರಿದ್ದರು. ಚೆನ್ನಪ್ಪ ಭಾವಿಮನಿ ಪ್ರಾರ್ಥನೆಗೈದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಸನ್ 2024-25ನೇ ಸಾಲಿನ ಈ ಒಂದು ವಾರ್ಷಿಕ ಸಭೆಯ ಒಂದು ವರದಿಯನ್ನು ತಮಗೆ ಸಂಕ್ಷಿಪ್ತವಾಗಿ ನಾನು ಹೇಳಲು ಇಚ್ಛಿಸುತ್ತೇನೆ. ದಿನಾಂಕ 31-3-2025ಕ್ಕೆ ಅಂತ್ಯಗೊಂಡ ಸನ್ 2024-25ನೇ ವರ್ಷದ ಕಾರ್ಯಕಲಾಪಗಳ ವರದಿ, ಜಮಾ ಖರ್ಚು, ಲಾಭ ಹಾನಿ ಹಾಗೂ ದಿನಾಂಕ 31-3-2025ಕ್ಕೆ ಇದ್ದಂತೆ ಅಡವು ಪತ್ರಿಕೆಗಳನ್ನು ನಿರ್ದೇಶಕ ಮಂಡಳಿ ವತಿಯಿಂದ ಸಾದರಪಡಿಸಲು ಸಂತೋಷವೆನಿಸುತ್ತದೆ ಮತ್ತು ಆರ್ಥಿಕ ಬೆಳವಣಿಗೆ ಗುರುತಿಸುವ ನೀವು ನನ್ನ ಸಂತೋಷದಲ್ಲಿ ಭಾಗಿಯಾಗುತ್ತೀರಿ ಎಂದು ಭಾವಿಸುತ್ತೇನೆ.
ವರದಿ ವರ್ಷದಲ್ಲಿ ಸ್ವಂತ ಬಂಡವಾಳ, ಠೇವುಗಳು ಹೆಚ್ಚಿಗೆ ಆಗಿರುವುದಕ್ಕೆ ಸದಸ್ಯರು ಬ್ಯಾಂಕಿನ ಮೇಲೆ ಇಟ್ಟ ವಿಶ್ವಾಸವೇ ಕಾರಣ. ವಿಶ್ವಾಸವೇ ಕಾರಣವೆಂದು ತಮ್ಮೆಲ್ಲರ ಮುಂದೆ ಸಾದರಪಡಿಸಲು ಹೆಮ್ಮೆಯಾಗುತ್ತದೆ. ಮತ್ತು ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಠೇವು, ಸ್ವಂತ ಬಂಡವಾಳ ಹೆಚ್ಚಿಗೆ ಮಾಡಲು ಠೇವುದಾರರು ಹಾಗೂ ಸಹಕಾರಿ ಕಿರಿಯ ಹಿರಿಯ ಸಹಕಾರಿಗಳ ಸದ್ಭಾವನೆಯೇ ಮುಖ್ಯ ಕಾರಣವೆಂದು ಭಾವಿಸಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಬ್ಯಾಂಕು ಈಗ ಸುಧಾರಣೆಯತ್ತ ಸಾಗಿರುವುದು ತಮ್ಮೆಲ್ಲರಿಗೂ ತಿಳಿದ ವಿಷಯ. ಇನ್ನು ಮುಂದೆ ನಿಮ್ಮ ಬ್ಯಾಂಕು ಗ್ರೇಡ್ 1 ಆಗುವುದಕ್ಕೆ ಸಂದೇಹವೇ ಇಲ್ಲವೆಂದು ಭಾವಿಸಿದರೆ ತಪ್ಪಾಗಲಿಕ್ಕಿಲ್ಲವೆಂದು ಅನಿಸುತ್ತದೆ. ಇದೇ ರೀತಿ ಸಹಕಾರ ದೊರೆತರೆ ಹೆಚ್ಚಿನ ಸೇವೆಯನ್ನು ಮಾಡಲು ಅನುಕೂಲ ಮಾಡಿಕೊಡುತ್ತೀರೆಂದು ನಾನು ನಿಮ್ಮ ಮೇಲೆ ಭರವಸೆ ಇಟ್ಟು ಈ ವಿಷಯವನ್ನು ನಿಮ್ಮ ಮುಂದೆ ಸಾದರಪಡಿಸುತ್ತಿದ್ದೇನೆ. ಠೇವುಗಳು ವರದಿಯ ವರ್ಷದಲ್ಲಿ ಠೇವುಗಳ ಪ್ರಮಾಣ ಸ್ವಲ್ಪ ಹೆಚ್ಚಾಗಿರುವುದನ್ನು ಗಮನಿಸಿದರೆ ಇದಕ್ಕೆ ಸದಸ್ಯರು ಬ್ಯಾಂಕಿನ ಮೇಲೆ ಇಟ್ಟ ವಿಶ್ವಾಸವೇ ಕಾರಣವೆಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲವೆಂದು ಅನಿಸುತ್ತದೆ. ಇನ್ನು ಮುಂದೆ ನಾವು ನಿಮ್ಮ ಬ್ಯಾಂಕಿನ ಏಳಿಗೆಗಾಗಿ ಮೊದಲಿನಂತೆ ವ್ಯವಹರಿಸುತ್ತೀರೆಂದು ಹಾಗೂ ಸಹಕರಿಸುತ್ತೀರೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಗೌರಿಯ ಮಾಗ ಗಣಪಣ್ಣನ ನೆನುದಾರ ಬರವಲ್ದ ಹಾಡ ಬರುತ್ತಾವ, ಬರವಲ್ದ ಹಾಡ ಬರುತ್ತಾವ. ಮೊದಲಿನ ಹಾಡಿಗೆ ಗಣಪಣ್ಣನ ಹುಟ್ಟ್ಯಾನ ಬೆವರಿನ ಮಣ್ಣಾಗ, ಗಣಪಣ್ಣನ ಹುಟ್ಟ್ಯಾನ ಬೆವರಿನ ಮಣ್ಣಾಗ. ಜೀವ ತುಂಬ್ಯಾಳ ಪಾರ್ವತಿಯು, ಜೀವ ತುಂಬ್ಯಾಳ ಪಾರ್ವತಿಯು ಗಣರಾಯ, ಜೀವ ತುಂಬ್ಯಾಳ ಪಾರ್ವತಿಯು ಗಣರಾಯ. ಕರುಣಿಟ್ಟು ವರವ ಕೊಡು ನಮಗ, ಕರುಣಿಟ್ಟು ವರವ ಕೊಡು ನಮಗ. ಮೊದಲಿನ ಆಡಿಗೆ ಗಣಪಣ್ಣನ ಪೂಜಾಕ ತರ ತರದ ಹೂ ಬೇಕ, ಗಣಪಣ್ಣನ ಪೂಜಾಕ ತರ ತರದ ಹೂ ಬೇಕ. ಕರ್ಕಿಯ ಪತ್ತಾರಿ ಕಣಗಾಲ, ಕರ್ಕಿಯ ಪತ್ತಾರಿ ಕಣಗಾಲ ಹೂ ತಂದು, ಕರ್ಕಿಯ ಪತ್ತಾರಿ ಕಣಗಾಲ ಹೂ ತಂದು ಪೂಜಾ ಮಾಡುವೆನು ಕರುಣಿಸೋ, ಪೂಜಾ ಮಾಡುವೆನು ಕರುಣಿಸೋ. ಮೊದಲಿನ ಆಡಿಗೆ ಕುಂತಿರುವ ಗಣಪಣ್ಣ ನಿಂತಿರುವ ಹನುಮಂತ, ಕುಂತಿರುವ ಗಣಪಣ್ಣ ನಿಂತಿರುವ ಹನುಮಂತ. ಮೊದಲಿಕ್ಕಿ ಬಾರ ನೆನುದೇನ, ಮೊದಲಿಕ್ಕಿ ಬಾರ ನೆನದೇನ ಗಣರಾಯ, ಮೊದಲಿಕ್ಕಿ ಬಾರ ನೆನದೇನ ಗಣರಾಯ. ಕರುಣಿಟ್ಟು ವರವ ಕೊಡು ನಮಗ, ಕರುಣಿಟ್ಟು ವರವ ಕೊಡು ನಮಗ. ಮೊದಲಿನ ಆಡಿಗೆ, ಮೊದಲಿನ ಆಡಿಗೆ ಯಾರ್ಯಾರ ನೆನೆಯಲಿ ಗೌರಿಯ ಮಗ ಗಣ.